ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದು ದಿನಾಂಕ 30 ಜೂನ್ ತಿಂಗಳು. ಈ ದಿನ ಕನ್ನಡ ಸಾಹಿತ್ಯದಲ್ಲಿ ಒಬ್ಬ ಶ್ರೇಷ್ಠ ಕತೆಗಾರ್ತಿ ಹಾಗೂ ಕಾದಂಬರಿಗಾರ್ತಿ ಎನಿಸಿಕೊಂಡಿರುವಂತಹ ಲೇಖಕಿಯ ಜನ್ಮದಿನ. ಹೌದು, ಇಂದು ಸಾರಾ ಅಬೂಬಕ್ಕರ್ ಅವರ ಜನ್ಮದಿನ. ಮೊದಲಿಗೆ ಸಾರಾ ಅಬೂಬಕ್ಕರ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಕನ್ನಡ ಸಾಹಿತ್ಯದಲ್ಲಿ ಸಣ್ಣ ಕಥೆಗಳನ್ನು ಹೆಚ್ಚಾಗಿ ಬರೆದು ಸಣ್ಣ ಕಥೆಗಳ ಜನಕ ಎಂದು ಕರೆಸ್ಕೊಂಡಿರುವಂತಹ ಮಾಸ್ತಿ ವೆಂಕಟೇಶ ಅಯ್ಯಂಗಾರರಿಂದ ಹಿಡಿದು ಇನ್ನೂ ಅನೇಕ ಕವಿಗಳನ್ನು ನಾವು ಗುರುತಿಸ್ತೀವಿ. You are Ananthamurthy, Vaidehi, Anupama Niranjana, Amaresha Nugadoni, ಇನ್ನೂ ಹಲವಾರನ್ನು ನಾವು ಸಣ್ಣ ಕಥೆಗಳಲ್ಲಿ ಗುರುತಿಸ್ತೀವಿ. ಅವರ ಸಾಲಿಗೆ ಸೇರುವಂಥವರು ಇವರು ಕೂಡ. ಹೆಚ್ಚು ಸಣ್ಣ ಕಥೆಗಳನ್ನು ಬರೆದಿರುವಂಥವರು ಇವರು ಸಾರಾ ಅಬೂಬಕ್ಕರ್ ಅವರು. ಇವರು ಮುಸಲ್ಮಾನ ಸಮುದಾಯದಲ್ಲಿ ಹುಟ್ಟಿ ಕೆಲವೊಂದು ಮುಸಲ್ಮಾನ ಸಮುದಾಯದಲ್ಲಿ ಕೆಲವೊಂದು ರೂಢಿಗಳನ್ನು, ಪದ್ಧತಿಗಳನ್ನು, ಸಂಪ್ರದಾಯಗಳನ್ನು ವಿರೋಧ ಮಾಡಿದಂಥವರಲ್ಲಿ ಇವರು ಮೊದಲಿಗರು. ಹಾಗೆಯೇ ಕನ್ನಡ ಸಾಹಿತ್ಯದಲ್ಲಿ ಮಹಿಳೆಯರು ಸಾಹಿತ್ಯ ರಚನೆಯಲ್ಲಿ ತೊಡಗುವುದು ಅಪರೂಪ ಎಂಬ ಕಾಲದಲ್ಲಿ ಇವರು ತಮ್ಮ ಸಾಹಿತ್ಯದ ರಚನೆಯಲ್ಲಿ ತೊಡಗುತ್ತಾರೆ. ಮತ್ತು ಇನ್ನೂ ಕೆಲವೊಂದು ಉದಾಹರಣೆಯನ್ನು ನಾವು ಕೊಡುವುದಾದರೆ, ಇಸ್ಲಾಂ ಸಮುದಾಯದಲ್ಲಿ 10ನೇ ತರಗತಿ ಓದುವುದು ಕೂಡ ಹೆಚ್ಚಾಗಿತ್ತು ಇವರ ಕಾಲಘಟ್ಟದಲ್ಲಿ ಹೆಣ್ಣು ಮಕ್ಕಳು. ಆ ಸಂದರ್ಭದಲ್ಲಿ ಈಕೆ 10ನೇ ತರಗತಿಯನ್ನು ಪೂರೈಸ್ತಾರೆ ತಮ್ಮ ತಂದೆಯ ಮಾರ್ಗದರ್ಶನದಂತೆ. ಹೀಗೆ ಒಂದು ಸ್ಫೂರ್ತಿಯಾಗಿ ನಾವು ಸಾರಾ ಅಬೂಬಕ್ಕರ್ ಅವರನ್ನು ನಾವು ನೋಡಬಹುದು. ಇವರು ಹುಟ್ಟಿದ್ದು ಕರ್ನಾಟಕದ ಗಡಿ ಪ್ರದೇಶವಾದಂತಹ ಕಾಸರಗೋಡು ಎಂಬಲ್ಲಿ ಜನಿಸ್ತಾರೆ 1936 ಜೂನ್ 30ರಂದು. ಈಕೆ ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಆದಂತಹ ಸಾಧನೆಯನ್ನು ಮಾಡಿರುವಂಥ ನಾವು ನೋಡ್ತೀವಿ. ಇವರು ಬರೆದಿರುವಂತಹ ಪುಸ್ತಕಗಳನ್ನು ನಾವು ಗಮನಿಸುವುದಾದರೆ ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳಹೊಡೆದ ದೋಣಿಯಲ್ಲಿ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಚಪ್ಪಲಿಗಳು, ಖೆಡ್ಡ, ಚಂದ್ರಗಿರಿ ತೀರದಲ್ಲಿ, ಪಯಣ, ಇನ್ನು ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇವರು ಬರೆದಿರುವಂತಹ, ಅಂದರೆ ತಾವು ಮೊದಲ ಕಾದಂಬರಿ ಅಂತ ಗುರುತಿಸಿಕೊಂಡಿರುವಂಥ ಚಂದ್ರಗಿರಿ ತೀರದಲ್ಲಿ, ಈ ಕೃತಿಯಲ್ಲಿ ಇಸ್ಲಾಂ ಸಮುದಾಯದಲ್ಲಿರುವಂತಹ ಕೆಲವೊಂದು ಅನಿಷ್ಟ ಪದ್ಧತಿಗಳ ವಿರುದ್ಧ ಈ ಕೃತಿಯನ್ನು ಬರೆದಿದ್ದಾರೆ. ಅಲ್ಲಿ ನಾದಿರ ಎಂಬ ಪಾತ್ರ ಎಲ್ಲರನ್ನೂ ಕೂಡ ಸೆರೆ ಹಿಡಿಯುತ್ತದೆ ಹಾಗೂ ಎಲ್ಲರಿಗೂ ಒಂದು ರೀತಿಯಲ್ಲಿ ದುಃಖಕರವಾಗಿರುವಂಥ ಒಂದು ಸಂದರ್ಭವನ್ನು ಅಲ್ಲಿ ನಾವು ನಾದಿರ ಪಾತ್ರದಲ್ಲಿ ನಾವು ನೋಡ್ತೀವಿ. ಆ ನಾದಿರ ಅನುಭವಿಸಿದಂತಹ ಒಂದು ಸನ್ನಿವೇಶಗಳು ಮುಸ್ಲಿಂ ಸಮುದಾಯದಲ್ಲಿ ಈ ಹಿಂದೆ ಎಷ್ಟರ ಮಟ್ಟಿಗೆ ಅದು ಇತ್ತು ಎಂಬುದನ್ನು ಆ ಕಾದಂಬರಿಯಲ್ಲಿ ನಮಗೆ ಸಾರಾ ಅಬೂಬಕ್ಕರ್ ಅವರು ತಿಳಿಸ್ಕೊಡ್ತಾರೆ.
ಇವರ ಸಾಹಿತ್ಯ ಸಾಧನೆಗೆ ಅನೇಕ ಪುರಸ್ಕಾರಗಳು, ಗೌರವಗಳು ಕೂಡ ಲಭಿಸಿವೆ. ಮತ್ತು ಇನ್ನೊಂದು ವಿಶೇಷ ಅಂತಂದರೆ, ಇವರು ಬರೆದಿರುವಂತಹ ಚಪ್ಪಲಿಗಳು ಎಂಬ ಕಥಾ ಸಂಕಲನದಿಂದ ಆಯ್ಕೆ ಮಾಡಿರುವಂಥ ಒಂದು ಸಣ್ಣ ಗದ್ಯಪಾಠ ರಾಜ್ಯ ಪಠ್ಯಕ್ರಮ ಕರ್ನಾಟಕ ಇಲ್ಲಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿ ಯುದ್ಧ ಎಂಬ ಪಾಠವನ್ನು ನೀಡಿದ್ದಾರೆ. ಇದು ಕೂಡ ಒಂದು ಸಾರಾ ಅಬೂಬಕ್ಕರ್ ಅವರ ಸಾಧನೆ. ಇವರಿಗೆ ಬಂದಿರುವಂಥ ಪ್ರಶಸ್ತಿಗಳು ನಾವು ಗಮನಿಸೋದಾದರೆ, ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಅತ್ಯುನ್ನತವಾದಂಥ ಪ್ರಶಸ್ತಿಯಾದ ನೃಪತುಂಗ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಇಂದು ಅವರ ಜನ್ಮದಿನದ ಸುಸಂದರ್ಭದಿಂದಾಗಿ ಈ ವಿಡಿಯೋವನ್ನು ತಮಗೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ಸಾರಾ ಅಬೂಬಕ್ಕರ್ ಅವರ ಪುಸ್ತಕಗಳನ್ನು ಹೆಚ್ಚಾಗಿ ಓದಿ ಮತ್ತು ಸಾಹಿತ್ಯವನ್ನು ನಾವು ಬೆಳೆಸೋಣ ಮತ್ತು ಸಾಹಿತ್ಯವನ್ನು ಓದೋಣ ಅಂತ ಈ ಮೂಲಕ ತಮ್ಮೆಲ್ಲರಲ್ಲೂ ಕೂಡ ಕೋರ್ಕೊಳ್ತೇನೆ. ಸಾಧ್ಯ ಆದರೆ ನೀವು ಕೂಡ ಸಾರಾ ಅಬೂಬಕ್ಕರ್ ಅವರಿಗೆ ಒಂದು ಶುಭಾಶಯವನ್ನು ತಿಳಿಸಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.